ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮೊಟ್ಟ ಮೊದಲ ಕ್ಯಾಪ್ಟನ್ ಆಗಲು ಇಂದು ಬಿಗ್ ಬಾಸ್ ಟಾಸ್ಕ್ ಅನ್ನ ಕೊಟ್ಟಿದ್ದು, ಈ ಒಂದು ಟಾಸ್ಕ್ನಲ್ಲಿ ಅರ್ಹತೆ ಇಲ್ಲದ ಸ್ಪರ್ಧಿಯನ್ನ ಆಯ್ಕೆ ಮಾಡುವ ಮೂಲಕ ಕ್ಯಾಪ್ಟನ್ಸಿ ಓಟದಿಂದ ಅವರನ್ನ ಆಚೆ ಇಡಬೇಕಿತ್ತು. ಹೀಗಿರುವಾಗ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಸೂರಜ್, ರಘು ಹಾಗೂ ರಿಷಾ ಗೌಡ ಅವರಿಗೆ ಸೂಕ್ತ ಕಾರಣಗಳೊಂದಿಗೆ ಲಿವಿಂಗ್ ಏರಿಯಾದಲ್ಲಿ ಎಲ್ಲರ ಸಮ್ಮುಖ ತಿಳಿಸಬೇಕಿತ್ತು. ಹೀಗಿರುವಾಗ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ, ಬೋಲ್ಡ್ ಆಗಿ ಎಂಟ್ರಿ ಕೊಟ್ಟ ರಿಷಾ ಗೌಡ ಅವರು ಈ ಮನೆಯ ಮೊಟ್ಟ ಮೊದಲ ಕ್ಯಾಪ್ಟನ್ ಆಗಲು Ashwini gowda ಅವರಿಗೆ ಅರ್ಹತೆ ಇಲ್ಲ. ಮೊದಲು ಎರಡು ವಾರ ಅವರು ರಾಜಮಾತೆ ಅರಸಿ ಎಂದು ಸಿಕ್ಕಾಪಟ್ಟೆ ಎಲ್ಲರ ಮೇಲೆ ದರ್ಪ ತೋರಿದ್ದಾರೆ. ಇನ್ನು ಈ ಮನೆಯ ಮೊದಲ ಕ್ಯಾಪ್ಟನ್ ಆದರೆ ಅವರು ಎಲ್ಲರ ಮೇಲೆ ಇನ್ನಷ್ಟು ಅಧಿಕಾರವನ್ನ ಚಲಾಯಿಸ್ತಾರೆ ಎನ್ನುವ ಕಾರಣಗಳನ್ನ ಕೊಟ್ಟು Ashwini gowda ಅವರನ್ನ ಕ್ಯಾಪ್ಟನ್ಸಿ ಓಟದಿಂದ ಹೊರಗೆ ಇಟ್ಟಿದ್ದಾರೆ. ಇನ್ನು ರಘು ಅವರು ಕೂಡ ಅಶ್ವಿನಿ ಅವರು ಯಾವಾಗಲೂ ನಾನು ನಾನು ಎಂದು ಹೇಳ್ತಿರ್ತಾರೆ. ಈ ಮನೆಯ ಫಸ್ಟ್ ಕ್ಯಾಪ್ಟನ್ ಆದರೆ ಸಿಕ್ಕಾಪಟ್ಟೆ ಡಾಮಿನೇಟ್ ಮಾಡ್ತಾರೆ. ಹಾಗಾಗಿ ಅವರು ಈ ವಾರ ಕ್ಯಾಪ್ಟನ್ ಆಗುವ ಬದಲು ಕಂಟೆಸ್ಟೆಂಟ್ ಆಗಿಯೇ ಮನೆಯಲ್ಲಿ ಉಳಿದುಕೊಳ್ಳಿ ಎಂದು ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಹೀಗೆ ಮೂರು ಜನ ಸ್ಪರ್ಧಿಗಳು ಕೂಡ ಈ ಒಂದು ಕ್ಯಾಪ್ಟನ್ಸಿ ಓಟದಿಂದ Ashwini gowda ಅವರನ್ನ ಆಚೆ ಇಟ್ಟಿದ್ದಾರೆ. ಇದನ್ನ ಕೇಳಿದ Ashwini gowda ಅವರು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಹೌದು, ಚಾನ್ಸ್ ಕೊಟ್ಟಿಲ್ಲ ಅಂದ್ರೆ ನಮ್ಮನ್ನ ನಾವು ಹೇಗೆ ಪ್ರೂವ್ ಮಾಡ್ಕೊಳ್ಳೋದು, ರೇಸ್ನಲ್ಲಿ ಬಿಟ್ಟಿಲ್ಲ ಅಂದ್ರೆ ಕುದುರೆ ಹೇಗೆ ಓಡುತ್ತೆ ಅಂತ ಗೊತ್ತಾಗುತ್ತೆ. ತುಂಬ ಕಷ್ಟಪಟ್ಟಿದ್ದೀನಿ. ಬಿಗ್ ಬಾಸ್ ಮನೆಯಲ್ಲಿ ಅವಮಾನ ಆದಾಗ ಮರೆಯಲು ಸಾಧ್ಯವಿಲ್ಲ, ಮರೆತು ಮುಂದೆ ಹೋಗಲು ಸಾಧ್ಯವಿಲ್ಲ ಎಂದಿದ್ದಾರೆ. ಇನ್ನು Ashwini gowda ಅವರ ಅತ್ತಿದ್ದನ್ನ ನೋಡಿ ಜಾನ್ವಿ ಹಾಗೂ ಕಾವ್ಯ ಗೌಡ ಉಳಿದ ಮನೆಯಲ್ಲಿರುವ ಸ್ಪರ್ಧಿಗಳು ಸಮಾಧಾನ ಮಾಡಿದ್ದಾರೆ. ಹೌದು, ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ರಘು, ರಿಷಾ ಗೌಡ ಹಾಗೂ ಸೂರಜ್ ಅವರು ಮೂರು ಜನ ಮಾತನಾಡಿಕೊಂಡು Ashwini gowda ಅವರನ್ನ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಆಚೆ ಇಟ್ಟಿದ್ದರಿಂದ ಅವಮಾನ ತಡೆಯಲಾರದೆ Ashwini gowda ಅವರು ತುಂಬಾನೇ ದುಃಖಿತರಾಗಿದ್ದಾರೆ. ಹೌದು, ಇಂದಿನ ವಾರ ರಕ್ಷಿತಾ ಶೆಟ್ಟಿ ಅವರಿಗೆ ಆದ ಅವಮಾನದ ಬಗ್ಗೆ ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಅಶ್ವಿನಿ ಹಾಗೂ ಜಾನ್ವಿ ಅವರಿಗೆ ಗ್ರಾಚಾರವನ್ನ ಬಿಡಿಸಿದ್ರು. ಇದೇ ಕಾರಣದಿಂದ ಈ ವಾರ ಮನೆಯಲ್ಲಿರುವ ಸ್ಪರ್ಧಿಗಳು ಅವರನ್ನ ನಾಮಿನೇಟ್ ಮಾಡಿದ್ರು. ಮೊದಲ ವಾರ ರಾಜಮಾತೆ ಎಂದು ಮೆರೀತಿದ್ದ ಇವರು ಎರಡನೇ ವಾರ ಫೈನಲಿಸ್ಟ್ ಆಗಿ ಸಿಕ್ಕಾಪಟ್ಟೆ ದರ್ಪವನ್ನ ತೋರಿದ್ರು. ಇನ್ನು ಮೂರನೇ ವಾರ ಏನು ಅರಿಯದ ರಕ್ಷಿತಾ ಶೆಟ್ಟಿ ಅವರ ಮೇಲೆ ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಾ ಪರ್ಸನಲ್ ಅಟ್ಯಾಕ್ ಮಾಡುವುದಲ್ಲದೆ ಅವರಿಗೆ ಹೀನಾಮಾನವಾಗಿ ಬೈದು ಎಲ್ಲರ ಕಣ್ಣಿಗೆ ಗುರಿಯಾಗಿದ್ರು. ಈ ಒಂದು ವಿಚಾರವಾಗಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಿಕ್ಕಾಪಟ್ಟೆ ಚರ್ಚೆಯಾಗಿದ್ದು, ಎಲ್ಲ ವೀಕ್ಷಕರು ಕೂಡ Ashwini gowda ಹಾಗೂ ಜಾನ್ವಿ ಅವರನ್ನ ಏಟ್ ಮಾಡ್ತಾ ಇದ್ರು. ಅಷ್ಟೇ ಅಲ್ಲ, ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಮೂರು ಜನ ಸ್ಪರ್ಧಿಗಳು ಕೂಡ Ashwini gowda ಅವರ ಮೇಲೆ ಒಂದು ನೆಗೆಟಿವ್ ಒಪಿನಿಯನ್ ಅನ್ನ ಇಟ್ಕೊಂಡಿದ್ದಾರೆ.
ಇದೇ ಕಾರಣಕ್ಕೋ ಏನೋ ಮೂರು ಜನ ಸ್ಪರ್ಧಿಗಳು ಈ ಒಂದು ಕ್ಯಾಪ್ಟನ್ಸಿ ಓಟದಿಂದ Ashwini gowda ಅವರನ್ನ ಆಚೆ ಇಟ್ಟಿದ್ದು, ಅವಮಾನ ತಡೆಯಲಾರದೆ ಇಂದು ಸೋತು ಸುಣ್ಣಾದ Ashwini gowda ಅವರು ಮನೆಯಿಂದ ಆಚೆ ಹೋಗಲು ನಿರ್ಧರಿಸಿದ್ದಾರೆ. ಹೌದು, ಈ ತರ ಅವಮಾನ ಬಿಗ್ ಬಾಸ್ ಮನೆಯಲ್ಲಿ ಆದರೆ ಅದನ್ನ ಮರೆಯಕ್ಕೆ ಸಾಧ್ಯನೇ ಇಲ್ಲ. ಮರೆತರೂ ಕೂಡ ಈ ಮನೆಯಲ್ಲಿ ನನಗೆ ಇರಕ್ಕೆ ಇಷ್ಟ ಆಗ್ತಾ ಇಲ್ಲ. ತುಂಬಾನೇ ಕಷ್ಟಪಟ್ಟು ಇಲ್ಲಿವರೆಗೆ ಬಂದಿದ್ದೀನಿ. ಯಾವುದೋ ಒಂದು ವಿಚಾರನ ಇಟ್ಕೊಂಡು ಎಲ್ಲರೂ ನನ್ನ ಮೇಲೆ ಬ್ಲೇಮ್ ಮಾಡ್ತಿದ್ದಾರೆ. ನನಗೆ ಈ ಮನೆಯಲ್ಲಿ ಇರೋಕೆ ಇಷ್ಟ ಆಗ್ತಾ ಇಲ್ಲ, ಆಚೆ ಹೋಗ್ ಎಂದು ತಮ್ಮ ಸ್ನೇಹಿತೆ ಜಾನ್ವಿಯವರ ಬಳಿ ಹಂಚಿಕೊಂಡಿದ್ದಾರೆ. ಇಷ್ಟು ದಿನ ಮೆರೆಯುತ್ತಿದ್ದ Ashwini gowda ಅವರಿಗೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟ ಸ್ಪರ್ಧಿಗಳು ಸಿಕ್ಕಾಪಟ್ಟೆ ಚಮಕ್ ಕೊಡ್ತಾ ಇದ್ದಾರೆ. ಅವಮಾನ ತಡೆಯಲಾರದೆ ಜಾನ್ವಿ ಹಾಗೂ Ashwini gowda ಅವರು ಇಬ್ರು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಇನ್ನ ಕ್ಯಾಪ್ಟನ್ಸಿ ಆದವರಿಗೆ ಈ ವಾರ ಎಲಿಮಿನೇಷನ್ ಇಂದ ಇಮ್ಯುನಿಟಿ ಸಿಗುತ್ತೆ. ಹೀಗಾಗಿ ಕ್ಯಾಪ್ಟನ್ ಆಗಲು ಸ್ಪರ್ಧಿಗಳು ಸಿಕ್ಕಾಪಟ್ಟೆ ಪೈಪೋಟಿಯನ್ನ ನಡೆಸ್ತಾ ಇದ್ದಾರೆ. ನಿಮ್ಮ ಪ್ರಕಾರ Ashwini gowda ಅವರು ಮನೆಯಿಂದ ಆಚೆ ಹೋಗ್ಬೇಕಾ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕಾ? ತಪ್ಪದೇ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿ ಒಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.